Hi friends, welcome to my channel. ಇವು ನನ್ನ ಇವತ್ತಿನ ವ್ಲಾಗ್ದಾಗ ನಾನು ನಿಮಗೆ ರೊಟ್ಟಿಗೆ, ಚಪಾತಿಗೆ ಮತ್ತು ಅನ್ನಕ್ಕೆ ಕಾಂಬಿನೇಷನ್ ಆಗಿ ಮೆಂತ್ಯ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಲತ್ತೀನಿ ರೀ. ಕೆಲವೊಬ್ರು ಬೇಳೆ ಯಾವುದನ್ನು ತೊಗೊಂಡು ಯೂಸ್ ಮಾಡ್ಕೋತಾರೆ ರೀ. ಅಂದ್ರೆ ಹೆಸರು ಬೇಳೆ, ಚೆನ್ಗಿ ಬೇಳೆ ಮತ್ತು ತೊಗರಿಬೇಳೆ ಯಾವುದನ್ನು ಯೂಸ್ ಮಾಡ್ಕೋಬೋದು ರೀ. ನಾನು ತೊಗರಿಬೇಳೆ ಹಾಕೊಂಡು ಮಾಡ್ಕೊಂಡಿನಿ ನೋಡಿರಿ. ಬರ್ರಿ, ಏನೇನು ಸಾಮಗ್ರಿಗಳು ಬೇಕಂತ ನೋಡ್ಕೊಳ್ಳ್ರಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಆಮೇಲೆ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ ರೀ, ಬಾರೀಕ್ ಕಟ್ ಮಾಡಿ ಇಟ್ಕೊಂಡಿನಿ ರೀ ಒಗ್ಗರಣೆ ಹಾಕ್ಲಕ್ಕೆ ರೀ. ಆಮೇಲೆ ಒಂದು ಕಟ್ಟು ಮೆಂತ್ಯ ಸೊಪ್ಪು ತಗೊಂಡಿನಿ ನೋಡಿರಿ. ಒಂದು ಕಟ್ಟು ಮೆಂತ್ಯ ಪಲ್ಯ ಈ ರೀತಿ ಕಟ್ ಮಾಡಿ ಮತ್ತು ಎರಡು ಮೂರು ಸಾರಿ ತೊಳೆದು ಇಟ್ಕೊಂಡಿನಿ ನೋಡಿರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ತೊಗೊಂಡಿನಿ ರೀ. ಆಮೇಲೆ ಜೀರಿಗೆ ರೀ, ಒಗ್ಗರಣೆಗೆ ಜೀರಿಗೆ ತೊಗೊಂಡಿನಿ ನೋಡಿರಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ರಿ. ಆಮೇಲೆ ಸ್ವಲ್ಪ ತೊಗರಿಬೇಳೆ ಕುದಿಸಿಟ್ಕೊಂಡೀನಿ ನೋಡಿರಿ. ಕುಕ್ಕರ್ನಾಗ ಒಂದು ಎರಡು ವಿಸಿಲ್ ಹೊಡ್ಸ್ಕೊಂಡು ಇಟ್ಕೊಂಡೀನಿ ರೀ. ಮತ್ತು ಎರಡು ಮೀಡಿಯಮ್ ಸೈಜ್ ಟೊಮೊಟೊ ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಕೆಲವೊಬ್ರು ಟೊಮೊಟೊ ಇಷ್ಟಪಡಲ್ಲ ರೀ ಮೆಂತ್ಯ ಪಲ್ಯನಾಗ, ಅವ್ರು ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಬೋದು ರೀ. ನಮ್ಮ ಮನೇಲಿ ಇಷ್ಟಪಡ್ತಾರೆ ರೀ, ಅದಕ್ಕೆ ನಾನು ಯೂಸ್ ಮಾಡ್ಕೊಂಡೀನಿ ನೋಡಿರಿ. ಆಮೇಲೆ ಸ್ಟೋವ್ ಮೇಲೆ ಒಂದು ಕಡೆ ಇಟ್ಕೊಂಡಿನಿ ನೋಡಿರಿ. ಕಡೆಗೆ ಆದಮೇಲೆ ಎಣ್ಣೆ ಹಾಕೋಬೇಕು ನೋಡಿರಿ. ಒಂದು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಲತ್ತೀನಿ ನೋಡಿರಿ. ಫ್ರೆಂಡ್ಸ್, ಇದಕ್ಕೆ ಎಣ್ಣೆ ಜಾಸ್ತಿ ಇರ್ಬೇಕು ರೀ, ಯಾಕಂದ್ರೆ ನಾನು ಏನು ನೀರು ನೀರು ಅದನ್ನ ಏನು ಯೂಸ್ ಮಾಡಲ್ಲ ರೀ. ಅದಕ್ಕೆ ಸೊಪ್ಪಿಗೆ ನೀರು ಬಿಟ್ಕೊಂಡು ಕುದೀತದ ರೀ. ಆಮೇಲೆ ಜೀರಿಗೆ ಹಾಕೋಬೇಕು ನೋಡಿರಿ. ಜೀರಿಗೆ ಚಟಪಟ ಅಂದಮೇಲೆ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ, ಅವು ಹಾಕೋಬೇಕು ರೀ. ಅವೆಲ್ಲ ಒಂದು ಸ್ವಲ್ಪ ಮೀಡಿಯಮ್ ಕಲರ್ ಬರೋವರೆಗೂ ಮೀಡಿಯಮ್ ಫ್ಲೇಮ್ನಾಗಿಟ್ಟು, ಉರಿ ಮೀಡಿಯಮ್ ಫ್ಲೇಮ್ನಾಗಿಟ್ಟು ಹುರ್ಕೋಬೇಕು ರೀ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಮೆಣಸಿನ್ಕಾಯಿ ಹಾಕೊಲತ್ತೀನಿ ನೋಡಿರಿ ವೀಕ್ಷಕರೇ. ಮೆಣಸಿನ್ಕಾಯಿ ಜಾಸ್ತಿ ಹೊತ್ಕೊಬೋದು ಹೊತ್ಕೊಬಾರ್ದು ರೀ, ಒಂದು ಸ್ವಲ್ಪ ಕಲರ್ ಬರೋವರೆಗೂ ಹುರ್ಕೊರ್ರಿ. ಆಮೇಲೆ ಟೊಮೊಟೊ ಹಾಕೊಲತ್ತೀನಿ ನೋಡಿರಿ. ಟೊಮೊಟೊ ಫುಲ್ ಕರ್ಗೋವರೆಗೂ ಮೀಡಿಯಮ್ ಉರಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಹುರ್ಕೊಳ್ರಿ. ಯಾಕಂದ್ರೆ ಟೊಮೊಟೊ ಫುಲ್ ಕರಗ್ಬೇಕು ರೀ ಮೆಂತ್ಯ ಸೊಪ್ಪಿನಾಗ. ಅದಕ್ಕೆ ಉರಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಫುಲ್ ಹುರ್ಕೋಬೇಕು ನೋಡಿರಿ. ಇವಾಗ ಕರ್ಗ್ಯಾವ ನೋಡಿರಿ. ಇವಾಗ ಉಪ್ಪು ಹಾಕೊಲತ್ತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಹಾಕೋರಿ ನೀವು. ಆಮೇಲೆ ಅರಿಶಿನ ಹಾಕೊಲತ್ತೀನಿ ನೋಡಿರಿ. ಎಲ್ಲ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಉರಿ ಲೋ ಫ್ಲೇಮ್ನಾಗೆ ಇರ್ಬೇಕು ರೀ ಫುಲ್ಲು, ಯಾಕಂದ್ರೆ ಬುಡ ಕೂತ್ಕೋತದ್ರಿ, ಅಂದ್ರೆ ಹೊತ್ತಾವ್ರಿ. ಆಮೇಲೆ ತೊಳೆದಿಟ್ಕೊಂಡಿದ್ದು ಮೆಂತ್ಯ ಪಲ್ಯ ಹಾಕೊಲತ್ತೀನಿ ನೋಡಿರಿ ವೀಕ್ಷಕರೇ. ಮೆಂತ್ಯ ಪಲ್ಯ ಹಾಕೊಂಡ್ಮೇಲೆ ಫುಲ್ಲು ಅಷ್ಟು ಮೇಲೆ ಕೆಳಗೆ ಮಾಡ್ಕೋಬೇಕ್ರಿ. ನೀರು ಬಿಟ್ಕೊಂಡು ಕರಗ್ತದ್ರಿ ಫುಲ್ಲು. ಉರಿಗಾಗಿ ಮತ್ತು ನೀರು ಬಿಟ್ಕೊಂಡು ಕರಗ್ತದ್ರಿ ಅದು ತಾನಾಗೆ. ಆಮೇಲೆ ಇವಾಗ ಕರ್ಗ್ಯದ ನೋಡ್ರಿ. ಒಂದು ಸ್ವಲ್ಪ ಮೆಂತ್ಯ ಪಲ್ಯ ಅದು ಮೆತ್ತಗಾದ್ಮೇಲೆ ಬೇಳೆ ಹಾಕೋಬೇಕು ನೋಡ್ರಿ, ಕುದಿಸಿಟ್ಕೊಂಡು ಬೇಳೆ. ಫ್ರೆಂಡ್ಸ್, ನೀವು ಯಾವ ಬೇಳೆನೂ ಯೂಸ್ ಮಾಡ್ಕೊಬೋದು ರೀ. ನಾ ಇವತ್ತು ನಮ್ಮ ಮನೇಲಿ ತೊಗರಿ ಬೇಳೆ ಯೂಸ್ ಮಾಡ್ಕೊಳತ್ತೀನಿ ರೀ. ಇವಾಗ ಕರ್ಗ್ಯದ್ರಿ ಮೆಂತ್ಯ ಪಲ್ಯ ಎಲ್ಲ ಮೆತ್ತಗಾಗ್ಯದ್ರಿ. ಇವಾಗ ಬೇಳೆ ಹಾಕೊಳತ್ತೀನಿ ನೋಡ್ರಿ.
ಬೇಳೆ ಹಾಕ್ಕೊಂಡು ಮೇಲೆ ಕೆಳಗೆ ಮಾಡ್ಕೋಬೇಕ್ರಿ ಸ್ವಲ್ಪ. ಹಾಗೆ ಉರಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಮೇಲೆ ಕೆಳಗೆ ಮಾಡ್ಕೋಬೇಕ್ರಿ. ಫ್ರೆಂಡ್ಸ್, ನಾ ಮೊದಲೇ ಹೇಳಿರೋ ಹಾಗೆ ನೀರದು ಏನು ಯೂಸ್ ಮಾಡ್ಲತ್ತಿಲ್ಲ ರೀ ನಾ ಈ ಪಲ್ಯಕ್ಕೆ. ಅದು ತಾನಾಗೆ ಮಧ್ಯೆ ಪಲ್ಯ ಕರಗ್ಮೇಲೆ ತಾನಾಗೆ ನೀರು ಬಿಟ್ಕೊಳ್ತದೆ ರೀ. ಉರಿ ಒಂದು ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಹಾಗೆ ಮುಚ್ಚಳ ಮುಚ್ಕೋಬೇಕು ನೋಡ್ರಿ. ಆಮೇಲೆ ತಾನಾಗೆ ನೀರು ಬಿಟ್ಕೊಂಡು ಕುದ್ ಕುದೀತದ್ರಿ. ಇವಾಗ ಕುದಿಲತ್ತದ ನೋಡ್ರಿ. ಇವಾಗ ಇದು ಆಗ್ಯದ್ರಿ. ಇದು ಮುಚ್ಚಿ ಬಿಡ್ ಬಿಡ್ಲತ್ತೀನಿ ನೋಡ್ರಿ. ಇವಾಗ ರೊಟ್ಟಿ ಮಾಡ್ಕೊಲತ್ತೀನಿ ರೀ. ಮೆಂತ್ಯ ಸೊಪ್ಪಿಗೆ ರೊಟ್ಟಿ ಪರ್ಫೆಕ್ಟ್ ಕಾಂಬಿನೇಷನ್ ಇರ್ತದೆ ರೀ, ಅದಕ್ಕೆ ರೊಟ್ಟಿ ಮಾಡ್ಕೊಲತ್ತೀನಿ ನೋಡಿರಿ. ಫ್ರೆಂಡ್ಸ್, ನಾ ಇವತ್ತು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮನೇಲಿ ನೀವು ಒಂದು ಸಾರಿ ಟ್ರೈ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.